ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಇತ್ತೀಚೆಗೆ ನಾನು ನೀಡಿದ ಹೇಳಿಕೆಗಳಿಗೆ ಪ್ರತಿಯಾಗಿ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಹೇಳಿರುವ ಹಾಗೆ ಗಾಳಿಯಲ್ಲಿ ಗುಂಡು ಹಾರಿಸುವುದು ಸರಿಯಲ್ಲ, ದಾಖಲೆ ಇಟ್ಟು ಮಾತನಾಡಲಿ ಎನ್ನುವ ಹೇಳಿಕೆಗೆ ನಾನು ಇಂದು ದಾಖಲೆ ಸಮೇತ ಪತ್ರಿಕಾಗೋಷ್ಠಿ ಕಾರ್ಯಕ್ರಮ ಮಾಡುತ್ತಿದ್ದೇನೆ ಎಂದು ಎಸ್ಟಿ ಮೋರ್ಚಾದ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತು ಮಾಧ್ಯಮದ ಮುಂದೆ ಪ್ರತಿಕ್ರಿಯಿಸಿ ಮಾತನಾಡಿದರು.
ದಾಖಲೆ ಬಿಡುಗಡೆ ಮಾಡಿ ಬಿಡುಗಡೆ ಮಾಡಿ ಅಂತಾರಲ್ಲ, ನಾವು ದಾಖಲೆ ಬಿಡುಗಡೆ ಮಾಡಕ್ಕೆ ರೆಡಿ ಇದ್ವಿ. RTIಯಲ್ಲಿ ಅರ್ಜಿಗಳು ಹಾಕಿದ್ರೆ ಅಧಿಕಾರಿಗಳಿಗೆ ಕೊಡಬಾರ್ದು ಅಂತ ನೀವು ಹೇಳ್ತಾ ಇದ್ರಿ. ಅಧಿಕಾರಿಗಳು ಯಾಕೆ ನೀವು ತಪ್ಪೇ ಮಾಡಿಲ್ಲ ಅಂತಂದ್ರೆ ಸಂಡೂರು ಕ್ಷೇತ್ರದ ಕಾಮಗಾರಿಗಳು DMF ಫಂಡಲ್ಲಿ ಸಾಕಷ್ಟು ಮಾಡಿದ್ರಿ, KDB ಇಂದ ಸಾಕಷ್ಟು ತಂದು ಅನುದಾನ ಮಾಡಿದ್ರಿ. ಸುಮಾರು 20 ವರ್ಷದಿಂದ ಕಾಮಗಾರಿಗಳು 1 ಟು ಬಿಲ್ ಡಬಲ್ ಬಿಲ್ಗಳು ಇಟ್ಟಿಟ್ಟು ಒಂದ್ ಕಡೆ ಸಂಸದರ ಬೋರ್ಡ್ ಇದ್ನಪ್ಪ ಅಂದ್ರೆ ಇವತ್ತು ಇಡ್ತೀರಿ, ನಾಳೆ ಮುಂಜಾನೆ ತೆಗೆದು ಶಾಸಕರ ಒಂದು ನಿಧಿ ಅಂತಂದೇಳಿ ನೀವು ಹಾಕ್ತೀರ. ತುಕಾರಾಮರ ಸಂತಸ ನೆನ್ಪಿಟ್ಕೊಂಡಿದ್ದು ಬೇಸ್ ನಿಧಾನ ಕೇಳ್ರಿ. ನಿಮ್ಮ ಗುತ್ತಿಗೆದಾರ ಅದನ್ನ PW department ಮುಖಾಂತರ ಅಥವಾ DMF ಒಂದು ನಿಧಿ ಮುಖಾಂತರ ಅದನ್ನ ಬೋಗಸ್ ಬಿಲ್ಗಳು ಮಾಡಿ ಬಿಲ್ಗಳು ತಗೊಂತೀರ. ವೈಯಕ್ತಿಕವಾಗಿ ತೇಜೋವಧೆ ಮಾಡಕ್ ಹೋದ್ರೆ ನನ್ನ ಬಗ್ಗೆ, ನಾನು ನಿಮ್ಮ ಬಗ್ಗೆ ನೀವು ಯಾವ ಹಂತಕ್ಕೆ ಹೋಗ್ತೀರ ಆ ಹಂತಕ್ಕೆ ಹೋಗಕ್ಕೂ ನಾನು ರೆಡಿ ಇದ್ದೀನಿ. ತುಕಾರಾಮ್ ಒಂದು ನೆನ್ಪಿಟ್ಕೊಳ್ಳಿ. ಒಂದು FIR ಆಗಿರ್ತ ಕಾಪಿ ನಿಮ್ಮೆಲ್ಲ ಪತ್ರಕರ್ತರಿಗೆ ಒಂದೊಂದು ಕೊಡ್ತಾ ಇದ್ದೀನಿ. ಅದರಲ್ಲಿ ನೀಟಾಗಿ ಹೇಳಿದ್ರೆ ಕಳ್ಳತನ ಮಾಡಿ ಅಕ್ರಮ ಗಣಿಗಾರಿಕೆ ಗಡದ್ ರಮೇಶ್ವರ್ ಮಾಡಿದರೆ, ಇನ್ನೊಬ್ಬರು ಬೊಮ್ಮಗಟ್ಟಿ ಭೀಮಯ್ಯ ಅಂತಂದು ಯರ್ನಳ್ಳಿ ಗ್ರಾಮದವರು ಮಾಡಿದ್ರಂತೆ. ಅದು ಸರ್ವೆ ನಂಬರ್ 247ರಲ್ಲಿ ಮಾಡಿದ್ದಾರೆ. ಯಾರು ಅರೆಸ್ಟ್ ಮಾಡಿಲ್ಲ ಯಾರನ್ನೋ ಗಡದ್ ರಮೇಶನ್ನ. ಹಿಂದಿರ್ತಕ್ಕಂಥ ಒಬ್ಬ ಹುಡುಗನ್ನ, ಆ DN Nagaraj ಆ ಹುಡುಗನ ಇದೇ ಅಕ್ರಮ ಗಣಿಗಾರಿಕೆ ಮೊರಂ ಸಾಗಾಟ ಮಾಡಿ ಅವ್ನ ಅರೆಸ್ಟ್ ಮಾಡಿ 2-3 ದಿನ ಜೈಲಿಗೆ ಕುಂದಿರ್ಸಿದ್ರು. ಈ ಕೂಡಲೇ ನಿಮ್ಗೆ ಸ್ವಲ್ಪ ಮಾನ ಮರ್ಯಾದಿದ್ರೆ ಗಡದ್ ರಮೇಶ್ ಬಗ್ಗೆ ನಿಮ್ಗೆ ದಮ್ಮು ತಾಕತ್ತಿದ್ರೆ ಎರಡು ಮಾತುಗಳಾಡ್ರಿ. ಸಂತೋಷ್ ಲಾಡ್ ಆಯ್ತು ಬನ್ನಿ, ನಾನು ಓಪನ್ ಆಗಿ ಚಾನಲ್ ಮಾಡ್ತೀನಿ, ನನ್ನ ಮೇಲೆ ಮಾನಷ್ಟ ಮೊಕದ್ದಮೆ ಹತ್ರ ಹಾಕಿ. ತುಕಾರಾಮ್ ಅವರೇ ಬನ್ನಿ, ನನ್ನ ಮೇಲೆ ಮಾನಷ್ಟ ಮೊಕದ್ದಮೆ ಹತ್ರ ಹಾಕಿ.
ಗಡದ್ ರಮೇಶ್ ತುಕಾರಾಂ ಅವರ ಬಲಗೈ ಬಂಟ, ಈತ ಒಬ್ಬ ಕಳ್ಳ, ಇದು ನೇರವಾಗಿ ಹೆಡ್ಲೈನ್ನಲ್ಲಿ ಬರಲಿ ಎಂದರು. ನಾನು ದಾಖಲೆಗಳ ಸಮೇತ ಅದಕ್ಕೆ ಉತ್ತರ ನೀಡಬೇಕು ಎಂದು ಈ ಪತ್ರಿಕಾಗೋಷ್ಠಿ ಕರೆದಿದ್ದೇನೆ. ನಾನು ಈ ಹಿಂದೆ ಪತ್ರಿಕಾಗೋಷ್ಠಿ ನೀಡಿ ಸಂತೋಷ್ ಲಾಡ್ ಹಾಗೂ ತುಕಾರಾಂ ಅವರ ಅಕ್ರಮ ಗ್ರಾವೆಲ್ ಗಣಿಗಾರಿಕೆ ಮಾಡಿದ್ದ ಗಡದ್ ರಮೇಶ್ ಇವರನ್ನು ತಮ್ಮ ಪಕ್ಷದಿಂದ ಅಮಾನತು ಮಾಡುವ ಬದಲು ತಮ್ಮ ಬೆನ್ನಿಂದ ಕರೆದುಕೊಂಡು ಓಡಾಡುತ್ತಾರೆ. ಇನ್ನು ಪಕ್ಷದ ಕೆಲವರಾದ ಚಿತ್ರಿಕೆ ಸತೀಶ್, ವೀರೇಶ್ ಹಾಗೂ ತಮಟೆ ಲಕ್ಷ್ಮಣ ಹಾಗೂ ಸಿದ್ದನಗೌಡ ಇವರು ತಮ್ಮ ನಾಯಕರುಗಳು ಮಾಡುವುದು ಎಲ್ಲ ಒಳ್ಳೆಯ ಕೆಲಸಗಳು ಎಂದು ಸಮರ್ಥನೆ ಮಾಡಿ ನಮ್ಮ ಪಕ್ಷದವರು ಕೆಲಸದ ಮೇಲೆ ಇಡಿ ಮತ್ತು ಸಿಬಿಐ ಅಧಿಕಾರಿಗಳ ತನಿಖೆಯಾಗಲಿ ಎಂದು ಹೇಳಿಕೆ ನೀಡಿದ್ದರು. ಗಡದ್ ರಮೇಶ್ ಮಾಡಿರುವ ಅಕ್ರಮ ಗ್ರಾವೆಲ್ ಗಣಿಗಾರಿಕೆ ಮಾಡಿದ್ದರಿಂದ ಡಿಎಂಜಿ ಅಧಿಕಾರಿಯಾದ ಮಮತಾ ಮೇಡಂ ಅವರು 32 ಲಕ್ಷ ರೂಪಾಯಿ ದಂಡ ಶುಲ್ಕ ಪಾವತಿಸುವಂತೆ ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ದಾರೆ ಎಂದರು. ನಾನು ಸಂತೋಷ್ ಲಾಡ್ ಅವರ ಮೇಲೆ ಗೌರವ ಇಟ್ಟುಕೊಂಡಿದ್ದೆ. ಆದರೆ ಅವರು ಈ ರೀತಿ ಚಿಲ್ಲರೆ ಕೆಲಸ ಮಾಡಿ ಕಳೆದ ಚುನಾವಣೆ ಮುಗಿದು 7-8 ತಿಂಗಳಾದ ಮೇಲೆ ತುಕಾರಾಂ ಅವರ ಅಳಿಯ ಮಹಂತೇಶ್ ಇವರ ಮೂಲಕ ನನ್ನ ಮೇಲೆ ಚೋರನೂರು ಪೊಲೀಸ್ ಠಾಣೆಯಲ್ಲಿ ಸುಳ್ಳು ಎಫ್ಐಆರ್ ದಾಖಲಿಸಿದರು. ನಂತರ ಇದೇ ದೇವಸ್ಥಾನದ ಕಟ್ಟೆ ಮೇಲೆ ಸಂತೋಷ್ ಲಾಡ್, ತುಕಾರಾಂ ಹಾಗೂ ಅನ್ನಪೂರ್ಣ ತುಕಾರಾಂ ಅವರು ಭಾಷಣ ಮಾಡಿದ್ದಾರೆ. ಅವರ ಮೇಲೆ ಏಕೆ ಎಫ್ಐಆರ್ ದಾಖಲಿಸಿಲ್ಲ ಎಂದು ಪ್ರಶ್ನಿಸಿದರು.
ನೀವೇನಾದರೂ ನಿಷ್ಠಾವಂತರಾದರೆ ಸಂಡೂರಿನ ಕ್ಷೇತ್ರದಲ್ಲಿ ನೀವು ಅಕ್ರಮವಾಗಿ ಗಣಿಗಾರಿಕೆ ಅಥವಾ ಅಕ್ರಮ ಚಟುವಟಿಕೆಯಿಂದ ₹1 ಸಂಪಾದನೆ ಮಾಡಿಲ್ಲ ಎಂದಾದರೆ ನೀವುಗಳು ಸಂಡೂರು ಶ್ರೀ ಕುಮಾರಸ್ವಾಮಿಯ ಮೇಲೆ ಪ್ರಮಾಣ ಮಾಡಿ ಹೇಳಿ ಸಂತೋಷ್ ಲಾಡ್ ಹಾಗೂ ತುಕಾರಾಂ ಅವರಿಗೆ ಪತ್ರಿಕಾ ಮಾಧ್ಯಮದ ಮೂಲಕ ಹೇಳಿಕೆ ನೀಡಿದರು. ಈವರೆಗೂ ನೀವುಗಳು ಗಡದ್ ರಮೇಶ್ ರವರ ಅಕ್ರಮದ ವಿಷಯವಾಗಿ ಏಕೆ ಮಾತನಾಡಿಲ್ಲ? ನೀವು ಮೌನವಾಗಿರುವುದು ನೋಡಿದರೆ ನೀವು ಸಹ ಅಕ್ರಮದಲ್ಲಿ ಭಾಗಿಯಾಗಿದ್ದೀರಿ ಮತ್ತು ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದೀರಿ ಎನ್ನುವುದು ಖಚಿತಪಡಿಸುವಂತಾಗಿದೆ ಎಂದರು.
ಸಂಡೂರು ತಾಲೂಕಿನ ಪತ್ರಕರ್ತ ಮತ್ತು ಮಾಧ್ಯಮ ಬಂಧುಗಳಿಗೆ ನಮಸ್ಕಾರ ತಿಳಿಸುತ್ತಾ, ಇವತ್ತು ನಿಮಗೆಲ್ಲ ಗೊತ್ತಿರುವ ಹಾಗೆ ಇಡೀ ನಮ್ಮ ತಾಲೂಕಿನ ಪತ್ರಕರ್ತರು ಹೆಮ್ಮೆ ಪಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಯಾಕಂದರೆ ಪತ್ರಕರ್ತರಂದ್ರೆ ಅವ್ರದೇ ಒಂದು ಗೌರವ ಘನತೆ ಇದೆ. ಇವತ್ತು ನಮ್ಮ ಪತ್ರಕರ್ತರಾದ ಕುಮಾರಸ್ವಾಮಿ ಅವರಾಗಿರ್ಬೋದು, ಗೋಪಾಲಣ್ಣವರಾಗಿರ್ಬೋದು ಮತ್ತು ಬಸವರಾಜ್ ಗುಂದೆ ಆಗಿರ್ಬೋದು, ಒಂದು ಅವರ ಹೋರಾಟದ ಮನೋಭಾವದ ಮೂಲಕ ಇವತ್ತು ಇಡೀ ಜಿಲ್ಲೆ ಮತ್ತು ರಾಜ್ಯದ ಜನತೆ ಮತ್ತು ಪತ್ರಿಕಾ ಮತ್ತು ಮಾಧ್ಯಮದವರು ಸಂಡೂರಿನ ಕಡೆ ಮುಖ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಕಾರಣ ಏನಂತಂದರೆ, ಇವತ್ತೆಲ್ಲ ತಾವೆಲ್ಲ ಪತ್ರಕರ್ತರು ಒಗ್ಗಟ್ಟಿನಿಂದ ಏನು ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಕ್ಕಂಥ ಏನು ಬಯಲಿಗೆಳೆದಿದ್ರಲ್ಲ, ಅದಕ್ಕೆ ಮೊಟ್ಟ ಮೊದಲ ಬಾರಿಗೆ ಈ ನಿಮ್ಮೆಲ್ಲ ಪತ್ರಕರ್ತರಿಗೆ ನಾನು ತುಂಬ ಧನ್ಯವಾದಗಳನ್ನು ತಿಳಿಸೋಕೆ ಇಷ್ಟಪಡ್ತಾ ಇದ್ದೇನೆ. ಅದರ ಜೊತೆಗೆ ಇಲ್ಲೇನು ಸಂಡೂರು ತಾಲೂಕಿನಲ್ಲಿ ಎಗ್ಗಿಲ್ಲದೆ ಕೆಲವು ಅಕ್ರಮ ಕಾಮಗಾರಿಗಳು ಮತ್ತು ಅಕ್ರಮ ಗಣಿಗಾರಿಕೆ ನಡೀತಾ ಇದೆ. ಹಿಂದೆ ನಾನು ಬೆಂಗಳೂರಲ್ಲಿ ಕಳೆದ ಕೆಲವು ದಿನಗಳ ಹಿಂದೆ ಪ್ರೆಸ್ ಮೀಟ್ ಮಾಡಿದ ಸಂದರ್ಭದಲ್ಲಿ ಅಕ್ರಮ ಗಣಿಗಾರಿಕೆ ಗಡದ್ ರಮೇಶ್ ಅವರು ಮಾಡ್ತಾ ಇದ್ದಾರೆ, ಮರಳು ಮತ್ತು ಮೊರಂ ಗಣಿಗಾರಿಕೆ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಿದರೆ, ಅವರನ್ನ ಸಮರ್ಥನೆ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಏನೀಗ ನಾನು ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ಸಂತೋಷ್ ಲಾಡ್ ಅವರು ಮತ್ತು ತುಕಾರಾಮ್ ಅವರು ಗಡದ್ ರಮೇಶ್ ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದ್ರು ಕೂಡ ಬೆನ್ನಿಂದ ಕರ್ಕೊಂಡು ಓಡಾಡ್ತಾ ಇದ್ದಾರೆ, ಅವರನ್ನ ಈ ಕೂಡಲೇ ಪಕ್ಷದಿಂದ ಅಮಾನತು ಮಾಡೋಕು ಮತ್ತು ಅವರ ಮೇಲೆ ಯಾವುದೇ ರೀತಿ ಕೇಸ್ ಆಗಿಲ್ಲ ಅಂತಲೂ ನಾನು ಹೇಳಿದ್ದೆ. ನಾನು ಹೇಳಿದಂಥ ಸಂದರ್ಭದಲ್ಲಿ ಕೆಲವು ಅದಕ್ಕೆ ಸಂತೋಷ್ ಲಾಡ್ ಮತ್ತು ತುಕಾರಾಮ್ ರಿಯಾಕ್ಷನ್ ಕೊಡೋ ಬದಲು ಅವರ ಹಿಂಬಾಲಕರ ಕಡೆಯಿಂದ ರಿಯಾಕ್ಷನ್ ಕೊಡಿಸಿದ್ರು, ಸ್ಟೇಟ್ಮೆಂಟ್ ಅನ್ನು ಕೊಡಿಸಿದ್ರು. ಅವ್ರ ಸ್ಟೇಟ್ಮೆಂಟ್ ಹೆಂಗಿತ್ತಪ್ಪ ಅಂತಂದ್ರೆ, ಗಡದ್ ರಮೇಶ್ನ ಸಮರ್ಥನೆ ಮಾಡಿಕೊಂಡು ಸಂತೋಷ್ ಲಾಡ್ ತುಕಾರಾಮ್ನ ಸಮರ್ಥನೆ ಮಾಡ್ಕೊಂಡು ಅವ್ರು ಏನೇ ಮಾಡಿದ್ರು ನಮ್ಮ ನಾಯಕರು ಮಾಡೋದೆಲ್ಲ ಒಳ್ಳೇದೇ, ಅವ್ರು ಏನು ತಪ್ಪೇ ಮಾಡಲ್ಲ ಅಂತ ಸಮರ್ಥನೆ ಮಾಡ್ಕೊಂಡು.
ಮಾತಿತ್ತಿದ್ರೆ ಅವರೆಲ್ಲರೂ ಯಾರು ಚಿತ್ರಿಕೆ ಸತೀಶ್ ಅವರು ಇರ್ಬೋದು, ಆಮೇಲೆ ತುಮಟಿ ಲಕ್ಷ್ಮಣ್ ಇರ್ಬೋದು, ಆಶಾ ಸೋಮಪ್ಪ ಇರ್ಬೋದು, ಜಿಲೇಜಿ ವೀರೇಶನ್ ಇರ್ಬೋದು, ಆಮೇಲೆ ಯಾರು ಉಜ್ಜನಪ್ಪ ಇರ್ಬೋದು, ಉಜ್ಜನಗೌಡ ಇರ್ಬೋದು, ಮತ್ತು ಅವ್ರ ಮಗ ಸಿದ್ದೇಶ್ ಇರ್ಬೋದು. ಮಾತೆತ್ತಿದ್ರೆ ದಾಖಲೆ ತಗೊಂಬಂದು ಕೊಟ್ರಿ, ದಾಖಲೆ ತಗೊಂಬಂದು ದಾಖಲೆ ಇಟ್ಟು ಮಾತಾಡ್ರಿ, ದಾಖಲೆ ಇಟ್ಟು ಮಾತಾಡ್ರಿ ಅಂತ ಪ್ರಶ್ನೆ ಮಾಡಿ ಆ ಪ್ರೆಸ್ ಮೀಟಲ್ಲಿ ಹೇಳಿದ್ರು. ಇನ್ನ ಕೆಲವರು ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಿದ್ರು, ನೀವು CBIಗೆ ಹೋಗ್ತೀರಾ ಹೋಗಿ, ED ತನಿಖೆ ಮಾಡಿಸ್ತೀರಾ ಮಾಡಿಸಿ, ಅಥವಾ ಲೋಕಾಯುಕ್ತಗೆ ಹೋಗ್ತೀರಾ ಹೋಗ್ರಿ ಅಂತಂದೇಳಿ ಈ ರೀತಿ ನಮ್ಮನ್ನು ಕೆಣಕಂತ ಕೆಲಸ ಮಾಡಿದ್ರು. ಕಳೆದ ಏನು 15 ದಿನಗಳ ಹಿಂದೆ ನಾನು ಪ್ರೆಸ್ ಮೀಟ್ ಮಾಡಿದೆ ಇಲ್ಲಿ ಬೆಂಗಳೂರಲ್ಲಿ. ಅದಾದ ನಂತರ ನಾನು ಎಲ್ಲೋ ಒಂದು ರೀತಿ ಸಂತೋಷ್ ಲಾಡ್ ಅವರು ಹಿರಿಯರು ಅಂತ ಅವ್ರ ಬಗ್ಗೆ ಗೌರವ ಇತ್ತು. ಆದರೆ ಇಂಥ ಸಣ್ಣ ಕೆಲಸ, ಚಿಲ್ಲರೆ ಕೆಲಸ ಮಾಡ್ತಂದ್ರೆ ಗೊತ್ತಿದ್ದಿಲ್ಲ. ಇವತ್ತು ಅವ್ರೇನು ಮಾಡಿದರು, ನನ್ನ ಮೇಲೆ, ನಮ್ಮ ಮಂಡಲಾಧ್ಯಕ್ಷರ ಮೇಲೆ ಮತ್ತು ನಮ್ಮ ನಾಯಕರಾದ ಜನಾರ್ದನ್ ರೆಡ್ಡಿ ಅವರ ಮೇಲೆ ಎಲೆಕ್ಷನ್ ಮುಗಿದು 7-8 ತಿಂಗಳಾದ್ಮೇಲೆ ಕೂಡ ನನ್ನ ಮೇಲೆ ಕೇಸ್ ಹಾಕಿದ್ರು. ಕೇಸ್ ಹಾಕಿ FIR ಮಾಡಿದ್ರು ಇಲ್ಲಿ ಚೋನೂರು ಪೊಲೀಸ್ ಸ್ಟೇಷನಲ್ಲಿ. ನಾನು ಅವ್ರಿಗೆ ಕೆಲವ್ರಿಗೆ ಮಾತಾಡಿದ್ರೆ, ಏನಪ್ಪ ಎಲೆಕ್ಷನ್ ಮುಗಿದು ಈ ರೀತಿ ಮಾಡಿದೆ, ಅದೇ ದೇವಸ್ಥಾನಗಳು ಕಟ್ಟೆ ಮೇಲೆ ನಾವಂತೂ ಹೋಗಿಲ್ಲ, ಸಪೋಸು ಆ ದೇವಸ್ಥಾನ ಕಟ್ಟೆ ಮೇಲೆ ನಾವು ಎಲ್ಲೆಲ್ಲಿ ಭಾಷಣ ಮಾಡಿ ಅದ್ರ ಮೇಲೆ ಸಂತೋಷ್ ಲಾಡ್ ಅವರು, ತುಕಾರಾಮ್ ಅವರು, ಅನ್ನಪೂರ್ಣವರು ಅದೇ ವೇದಿಕೆ ಮೇಲೆ ಭಾಷಣ ಮಾಡಿದರೆ ಕಟ್ಟೆಗಳು ಭಾಷಣ ಅವ್ರ ಮೇಲೆ ಯಾಕೆ FIR ಮಾಡಿಲ್ಲ ಅಂತ ನಾನು ಕೇಳಿದೆ. ಇವತ್ತು ಅವ್ರು ತುಕಾರಾಮನ ಅಳಿಯ ಮಾಂತೇಶ್ ಅಂತ ಅವ್ರ ಉಪನ್ಯಾಸಕರು, ಅವ್ರ ರಿಲೇಟಿವ್ ಅವ್ರು ಆ್ಯಕ್ಚುಲಿ. 7-8 ತಿಂಗಳಾದ ಮೇಲೆ ಸಂಡೂರು PSCಗೆ ಇಲ್ಲಿರ್ತಕ್ಕಂಥ ಸಬ್ ಇನ್ಸ್ಪೆಕ್ಟರ್ ಮಹೇಶ್ ಗೌಡ ಅವರು ಪ್ರೆಷರ್ ಹಾಕಿ ನನ್ನ ಮೇಲೆ FIR ಇರಿಸಿದ್ರು. ನನ್ನ ಮೇಲೆ ಮತ್ತು ಜನರ FIR copy ಇಲ್ಲಿದೆ. ಇದು ಒಂದು ದಾಖಲೆನೇ ನಿಮಗೆ ನಾನು ತೋರಿಸ್ತಾ ಇರೋದು, ಆ ದಾಖಲೆ ನಿಮಗೆ ಕೊಡ್ತಾ ಇದ್ದೀನಿ ಒಂದು. ಆಮೇಲೆ ಎರಡನೇದು, ನಾನೇನು ಗಡದ್ ರಮೇಶ್ ಮೇಲೆ ಆರೋಪ ಮಾಡ್ತಾನೆ ಬಂದೆ. ಯಾರು ಅವನು ತುಕಾರಾಮನು ಬಂಟ ಗಡದ್ ರಮೇಶ್ ಅಂತ ನಾವು ಹೇಳ್ಕೊಂತಲೇ ಬಂದ್ವಿ. ಇವಾಗ ಹೇಳ್ತೀನಿ, ಯಾವುದೇ ಮುಚ್ಚುಮರೆಯಿಲ್ಲದೆ ಗಡದ್ ರಮೇಶ್ ಒಬ್ಬ ಕಳ್ಳ. ಈ ಮಾತನ್ನ ಯಾರು ನಾನು ಹೇಳ್ತಿಲ್ಲ, ಇದು ಹೆಡ್ಡಿಂಗ್ನಾಗೆ ತಾವು ಮೇನ್ ಲೈನಲ್ಲಿ ಬರಲಿ, ಏನು ತೊಂದರೆ ಇಲ್ಲ. ಯಾಕಂದ್ರೆ ಈ ಮಾತನ್ನ ಗಡದ್ ರಮೇಶ್ ಕಳ್ಳ ಕಳ್ಳ ಅಂತ ಸಾರಿ ಹೇಳ್ತಿರೋದು ಯಾರು ಗೊತ್ತಾ? DMJ ಅಧಿಕಾರಿಗಳಾದ ಅವ್ರ ಮಮತಾ ಮೇಡಮ್ ಅವರು. ಏನ್ ನಾವು ಅಕ್ರಮ ಗಣಿಗಾರಿಕೆ ಮಾಡಿರ್ತಕ್ಕಂಥ ಗಡದ್ ರಮೇಶ್ ಏನಿದಾನಲ್ಲ, ಇವ ಮೇಲೆ ಏನು ನಮ್ಮ ಪತ್ರಕರ್ತರಾದ ಕುಮಾರಸ್ವಾಮಿ ಇರ್ಬೋದು, ಬಸವರಾಜ ಗುಂಡಿಯವರು ಇರ್ಬೋದು, ಗೋಪಾಲ್ ಅವರು ಇರ್ಬೋದು, ಹೋಗಿ ಅಲ್ಲಿ ಮೊಬೈಲ್ ಲೊಕೇಶನ್ ಮುಖಾಂತರ ಲೈವ್ ಹಾಕಿ ಅಲ್ಲಿ ಏನು ಒಂದು ಫೋಟೋ ಸಮೇತ ಮತ್ತು ವಿಡಿಯೋ ಸಮೇತ ಚಿತ್ರವನ್ನು ಗಣಿ ಮತ್ತು ಭೂವಿಜ್ಞಾನಕ್ಕೆ ಕೊಟ್ಟರೆ ಅವರು ಬಂದು ಕೋರ್ಟಲ್ಲಿ FIR ಮಾಡ್ತಾರೆ. ಅವರು ದಾಖಲೆ ಬೇಕು ದಾಖಲೆ ಬೇಕು ಅಂತಂದರೆ ಇವರೆಲ್ಲ ತುಮಟಿ ಲಕ್ಷ್ಮಣ ಅವರು, ಚಿತ್ರೀಕರ ರಚೇಶ್ ಅವರು ಮತ್ತು ತುಮಕ ತುಕಾರಾಮ್ ಇನ್ವಾಕರ್ ಕೇಳ್ತಿದ್ರು. ಈ ದಾಖಲೆ ಕೊಡ್ತಾ ಇದ್ದೀನಿ ನೋಡಿ, ಕೋರ್ಟಲ್ಲಿ ಅವ್ರ ಮೇಲೆ FIR ಹಾಕಿ ಇಲ್ಲಿ ಒಂದು ಪೇಜಲ್ಲಿ ಹೇಳಿದ್ದಾರೆ, ಅಕ್ರಮವಾಗಿ ಗಣಿಗಾರಿಕೆ ಮಾಡಿ ಕಳ್ಳತನದಿಂದ ಗಡದ್ ರಮೇಶ್ ಅವರು ಮೊಹರಂ ಸಾಗಾಟ ಮಾಡಿದ್ರು ಅಂತಂದರೆ, ಅಕ್ರಮ ಗಣಿಗಾರಿಕೆ ಮಾಡಿ ಕಳ್ಳತನದಿಂದ ಸಾಗಾಟ ಮಾಡಿದ್ದಾರೆ. ಹಂಗಾಗಿ ಅವ್ರಿಗೆ ಕಾಂಪೌಂಡಿಂಗ್ ಶುಲ್ಕ ಅಂದರೆ 1:5, 5 ಪೆನಲ್ಟಿ ಹಾಕಿ ಸುಮಾರು 32 ಲಕ್ಷ ರೂಪಾಯಿ ಪೆನಲ್ಟಿ ಹಾಕಿದ್ದಾರೆ.
ನಾನು ಇಲ್ಲಿ ಒತ್ತಾಯ ಮಾಡ್ತಾ ಇರೋದೇನಂತಂದ್ರೆ, DMJ ಮತ್ತು ಗಣಿ ವಿಧೇಯಕರಾದ ಮಮತಾ ಮೇಡಮ್ ಅವರು ಈ ಒಂದು ಸರ್ವೆ ಮಾಡಿ ಆಗ್ತಕ್ಕಂಥ ಪೆನಾಲ್ಟಿ ನಮಗೆ ಒಪ್ಪಿಗೆ ಇಲ್ಲ. ಮರು ಸರ್ವೆ ಮಾಡಿ ಕನಿಷ್ಠ ಅಂದರೆ ಒಂದು 10 ಲಕ್ಷ ಟನ್ನಲ್ಲಿ ಗ್ರಾವಲ್ಲು ಮೊರಮ್ಮು ಸಾಗಾಟ ಮಾಡಿದ್ದಾರೆ. ಅಂದರೆ ಸರ್ಕಾರದ ರಾಜಧನಕ್ಕೆ ಸುಮಾರು ಕನಿಷ್ಠ ಅಂತಂದರೆ ಒಂದು 50ರಿಂದ 60 ಕೋಟಿ ಅಲ್ಲಿ ಶುಲ್ಕ ಕಟ್ಟಬೇಕು. ಅದನ್ನು ಮುಚ್ಚಾಕಿ ಅವ್ರು ಮಮತಾ ಮೇಡಮ್ ಅವ್ರಿಗೆ ಇವ್ರು ಯಾರೋ ಇರ್ತಕ್ಕಂಥ ಹಿಂದಿರ್ತಕ್ಕಂಥ ತುಕಾರಾಮ್ ಅವರು, ಸಂತೋಷ್ ಅವ್ರಿಗೆ ಪ್ರೆಷರ್ ಹಾಕಿ ಬರೀ 8,000 ಟನ್ನಿಗೆ ಅವರು ಪೆನಲ್ಟಿ ಹಾಕಿದ್ದಾರೆ. ಅಂದರೆ ಲೆಕ್ಕ ಹಾಕಿ ಸುಮಾರು 4 ಕಡೆ ಅವ್ರು ಇಗ್ಗಿಲ್ದೆ ಗಣಿಗಾರಿಕೆ ಮಾಡಿದ್ದಾರೆ.
ಶಾಸಕ ಸ್ಥಾನವನ್ನು ದುರುಪಯೋಗಪಡಿಸಿಕೊಂಡು ಎನ್ಎಂಡಿಸಿ ಎಂಡಿ ಮೇಲೆ ಅಟ್ರಾಸಿಟಿ ಕೇಸ್ ಹಾಕುತ್ತೀರಿ. ಇಂದಿನ ದಂಡಾಧಿಕಾರಿಯಾದ ರಶ್ಮಿ ಅವರು ಹಕ್ಕುಚ್ಯುತಿ ಮಾಡಿ ವರ್ಗಾವಣೆ ಮಾಡುತ್ತೀರಿ. ನಿಮ್ಮ ಪಕ್ಷದ ಜೈರಾಮ್, ರೋಷನ್ ಎನ್ ಸಾಚಾಗಳ ಮುಂದಿನ ದಿನದಲ್ಲಿ ಒಬ್ಬೊಬ್ಬರ ಅಕ್ರಮ ಬೇನಾಮಿ ಬಗ್ಗೆ ದಾಖಲೆಗಳ ಸಮೇತ ಹೊರಹಾಕುತ್ತೇನೆ. ನಾನು ಚಿತ್ರದುರ್ಗ, ಹಗರಿಬೊಮ್ಮನಹಳ್ಳಿ, ಮಂಗಳೂರುಗಳಲ್ಲಿ ಬೇನಾಮಿ ಆಸ್ತಿ ಮಾಡಿದ್ದೇನೆ ಎಂದು ನಿಮ್ಮ ಹಿಂಬಾಲಕರು ಎಂದು ಆರೋಪ ಮಾಡುತ್ತೀರಿ. ನನ್ನ ಬಗ್ಗೆ ವೈಯಕ್ತಿಕವಾಗಿ ತೇಜೋವಧೆ ಮಾಡುವ ಹುನ್ನಾರ ನಡೆಸಿದ್ದೀರಿ. ಬಡಪಾಯಿ ಪತ್ರಕರ್ತ ಕೆಆರ್ ಕುಮಾರಸ್ವಾಮಿ ಅಕ್ರಮವಾಗಿ ಮನೆಯನ್ನು ನಿರ್ಮಾಣ ಮಾಡಿದ್ದಾರೆ ಎಂದು ಗಡದ್ ರಮೇಶ್ ಆರೋಪ ಮಾಡುತ್ತೀರಿ. ನಿಮ್ಮ ಶಾಸಕ ತುಕಾರಾಂ ಎಲ್ಲಿ, ಯಾವ ಜಾಗದಲ್ಲಿ, ಯಾವ ರೀತಿ ಅಕ್ರಮವಾಗಿ ಮನೆ ನಿರ್ಮಾಣ ಮಾಡಿಕೊಂಡಿದ್ದಾರೆ ಎನ್ನುವುದು ಎಲ್ಲರಿಗೂ ಗೊತ್ತಿರುವ ವಿಚಾರವಿದು. ಇದನ್ನು ನಾನು ಮುಂದಿನ ದಿನದಲ್ಲಿ ಬಯಲಿಗೆಳೆಯುತ್ತೇನೆ ಎಂದರು.
ದಾಖಲೆ ಬಿಡುಗಡೆ ಮಾಡಿ ಬಿಡುಗಡೆ ಮಾಡಿ ಅಂತಾರಲ್ಲ, ನಾವು ದಾಖಲೆ ಬಿಡುಗಡೆ ಮಾಡಕ್ಕೆ ರೆಡಿ ಇದ್ವಿ. RTಯಲ್ಲಿ ನಮ್ಮ ಅನೇಕ ಕಾರ್ಯಕರ್ತರು, ನಮ್ಮ ಪಕ್ಷದ ಮುಖಂಡರುಗಳು, ಸಾರ್ವಜನಿಕರು ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಅರ್ಜಿಯನ್ನು ಹಾಕಿದ್ದಾರೆ. ನಿಮ್ಮ ತುಕಾರಾಮ್ ಅವರು ಮತ್ತು ಸಂತೋಷ್ ನೀವು ಅವರು ಮತ್ತು ನಿಮ್ಮ ಹಿಂಬಾಲಕರು RTIಯಲ್ಲಿ ಅರ್ಜಿಗಳು ಹಾಕಿದ್ರೆ ಅಧಿಕಾರಿಗಳಿಗೆ ಕೊಡಬಾರ್ದು ಅಂತ ನೀವು ಹೇಳ್ತಾ ಇದ್ರಿ. ಅಧಿಕಾರಿಗಳು ಯಾಕೆ ನೀವು ತಪ್ಪೇ ಮಾಡಿಲ್ಲ ಅಂತಂದ್ರೆ ಸಂಡೂರು ಕ್ಷೇತ್ರದ ಕಾಮಗಾರಿಗಳು DMF ಫಂಡಲ್ಲಿ ಸಾಕಷ್ಟು ಮಾಡಿದ್ರಿ, KRDB ಇಂದ ಸಾಕಷ್ಟು ತಂದು ಅನುದಾನ ಮಾಡಿದ್ರಿ. ಸುಮಾರು 20 ವರ್ಷದಿಂದ ಕಾಮಗಾರಿಗಳು 1 ಟು ಬಿಲ್ ಡಬಲ್ ಬಿಲ್ಗಳು ಹಿಟ್ಟಿಟ್ಟು ಒಂದ್ ಕಡೆ ಸಂಸದರ ಬೋರ್ಡ್ ಇದ್ನಪ್ಪ ಅಂದ್ರೆ ಇವತ್ತು ಇಡ್ತೀರಿ, ನಾಳೆ ಮುಂಜಾನೆ ತೆಗೆದು ಶಾಸಕರ ಒಂದು ನಿಧಿ ಅಂತಂದೇಳಿ ನೀವು ಹಾಕ್ತೀರ. ಶಾಸಕರ ಅನುದಾನ ಅಂತ ಒಂದ್ಸಲ, ಸಂಸದರ ಅನುದಾನ ಅಂತ ಒಂದ್ಸಲ. ನಿಮಗೆ ಒಂದು ಎಕ್ಸಾಂಪಲ್ ಯಾವ ಅಂತ ಹೇಳ್ತೀನಿ. ತೋರಣಗಲ್ ಟು ತಾರಾನಗರ ಸಂಡೂರು ಒಂದು ರಸ್ತೆ ನಾನು ಹೇಳ್ತಿರೋದು ಎಕ್ಸಾಂಪಲ್. ಅದನ್ನ ಕುಣಿತಗ್ಗುಗಳು ಅಂತಂದೇಳಿ ಮಾಡಿರ್ತಕ್ಕಂಥ ಯಾರೋ ಒಬ್ರು CM ಬರ್ತಾರೆ, ಮಿನಿಸ್ಟರ್ ಬರ್ತಾರೆ ಅಂತಂದೇಳಿ ಅದನ್ನ ಪ್ಯಾಚ್ ವರ್ಕ್ ಅಂತಂದೇಳಿ ಜಿಂದಾಲ್ ಕಂಪನಿಯವರು ಮಾಡಿಸಿದ್ನಪ್ಪ ಅಂದ್ರೆ ಅದಕ್ಕೆ ನಿಮ್ಮ ಗುತ್ತಿಗೆದಾರ ತುಕಾರಾಮರ ಸಂತೋಷ ನೆನ್ಪಿಟ್ಕೊಂಡಿದ್ದು ಬೇಸ್ ನಿಧಾನ ಕೇಳ್ರಿ. ನಿಮ್ಮ ಗುತ್ತಿಗೆದಾರ ಅದನ್ನ PW department ಮುಖಾಂತರ ಅಥವಾ DMF ಒಂದು ನಿಧಿ ಮುಖಾಂತರ ಅದನ್ನ ಬೋಗಸ್ ಬಿಲ್ಗಳು ಮಾಡಿ ಬಿಲ್ಗಳು ತಗೊಂತೀರ. ನೀವು ಮಾಡೋದು ಸಂಡೂರು ಜನತೆಗೆ ಗೊತ್ತಿಲ್ಲ ಅಂತಲ್ಲ, ಸಂಡೂರು ಜನತೆ ಎಲ್ಲ ಗಮನದಾಗಿಟ್ಟು ನೋಡ್ತಾ ಇದ್ದಾರೆ. ಎಷ್ಟು ನೀವು ಕಾಮಗಾರಿಯನ್ನು ಬೋಗಸ್ ಮಾಡಿಲ್ಲ. ಅಲ್ಲಿ ನಾಗೇನಹಳ್ಳಿಯಾಗ ರಾಮಂಜಪ್ಪ ಅಂತ ಇದ್ದಾನೆ, ರಾಮಂಜಪ್ಪನ ಮೇಲೆ ದೌರ್ಜನ್ಯ ಮಾಡಿ ರಾಮಂಜಪ್ಪ RTಗೆ ಹಾಕಿದ್ರೆ ನಿಮ್ಮ ಅಧಿಕಾರಿಗಳು ಹೋಗಿ ದುಡ್ಡನ್ನು ಕೊಡ್ಲಿಕ್ಕೆ ಹೋಗಿದ್ದಾರೆ ಮುಚ್ಚಾಕ್ಲಿಕ್ಕೆ. ಅಂಕಲ್ಮಾಳ ರಸ್ತೆ ಎಷ್ಟು ನೀವು ವ್ಯವಹಾರ ಮಾಡಿದ್ರು ಗೊತ್ತಾಯ್ತಾ? 3-4 ಕೋಟಿ ರೂಪಾಯಿ ವ್ಯವಹಾರ ಗೊತ್ತಿಲ್ಲ ಅಂತ ನಂಗಿಲ್ಲ. ಇಲ್ಲಿ ಒಂದು ಗಣಿಗಾರಿಕೆ ರಾಮಗಢದ PW ರಸ್ತೆನೇ ನೀವು ಗಣಿಗಾರಿಕೆಗೋಸ್ಕರ ಮುಚ್ಚಾಕಿದ್ರೆ ಅದನ್ನ ಬಯಲಿಗೆ ಎಳಿಬೇಕಾ ನಿಮಗೆಲ್ಲ ಪೂರ್ತಿ?
ಇವತ್ತು ಸಂತೋಷ್ ಲಾಡ್ ಕಾಂಪೌಂಡು, ಸಂತೋಷ್ ಲಾಡ್ ರೋಡ್ ಅಂತಂದೇಳಿ ಎಲ್ಲ ಒಂದು ಕಡೆ ಮಾಡಿದ್ರೆ ಅದನ್ನು ಕೂಡ ನಾನು ಸಾಕ್ಷಿ ಸಮೇತ ನಿಮ್ಗೆ ಮುಂದಿನ ದಿನಗಳಲ್ಲಿ ಇಡ್ತೀನಿ. ನಾನೀಗ ಒಂದು ನಿಮಗೆ ಒಂದು ಪ್ರೆಸ್ ಮೀಟಲ್ಲಿ ನಿಮ್ಗೆ ಓಪನ್ ಆಗಿ ನಾನು ಹೇಳ್ತಾ ಇದ್ದೀನಿ, ನನ್ನನ್ನಾಗಲಿ ನಮ್ಮ ಪಕ್ಷದ ಕಾರ್ಯಕರ್ತರ ಮುಖಂಡರಾಗಲಿ ಕೆಣಕಕ್ಕೆ ಹೋಗ್ಬೇಡ್ರಿ. ನೀವು ಸುಳ್ಳು ಸುಳ್ಳು ಕೇಸ್ಗಳನ್ನು ಹಾಕಿ ಸುಳ್ಳು ದಾಖಲೆ ಮಾಡಕ್ಕೆ ಹೋದರೆ, ವೈಯಕ್ತಿಕವಾಗಿ ತೇಜೋವಧೆ ಮಾಡಕ್ಕೆ ಹೋದರೆ ನನ್ನ ಬಗ್ಗೆ, ನಾನು ನಿಮ್ಮ ಬಗ್ಗೆ ನೀವು ಯಾವ ಹಂತಕ್ಕೆ ಹೋಗ್ತೀರ ಆ ಹಂತಕ್ಕೆ ಹೋಗಕ್ಕೆ ನಾನು ರೆಡಿ ಇದ್ದೀನಿ. ತುಕಾರಾಮ್ ಒಂದು ನೆನ್ಪಿಟ್ಕೊಳ್ಳಿ, ನೀವೊಬ್ಬ ಗೋಮುಖ ವ್ಯಾಘ್ರ. ಒಂದು FIR ಆಗಿರ್ತ ಕಾಪಿ ನಿಮ್ಮೆಲ್ಲ ಪತ್ರಕರ್ತರಿಗೆ ಒಂದೊಂದು ಕೊಡ್ತಾ ಇದ್ದೀನಿ. ಅದರಲ್ಲಿ ನೀಟಾಗಿ ಹೇಳಿದ್ರೆ ಕಳ್ಳತನ ಮಾಡಿ ಅಕ್ರಮ ಗಣಿಗರಿಗೆ ಗಡದ್ ರಮೇಶ್ವರ್ ಮಾಡಿದರೆ, ಇನ್ನೊಬ್ಬರು ಬೊಮ್ಮಗಟ್ಟಿ ಭೀಮಯ್ಯ ಅಂತಂದು ಯರ್ನಳ್ಳಿ ಗ್ರಾಮದವರು ಮಾಡಿದ್ರಂತೆ. ಅದು ಸರ್ವೆ ನಂಬರ್ 247ರಲ್ಲಿ ಮಾಡಿದ್ದಾರೆ. ಪರವಾನಗಿ ತಂದ್ರದ್ದು 248ರಲ್ಲಿ. ಇವತ್ತು ಗಡದ್ ಅವ್ರು ಹೇಳ್ತಾರೆ, ಮೊನ್ನೆ ಭೂತದ ಬಾಗಿಲು ಭಗವದ್ಗೀತೆ ಬಂದಂಗಂತಂದೇಳಿ ಯಾರೋ ಒಬ್ರು ಜಿಲೇಬಿ ವೀರೇಶಣ್ಣನೋ ಅಥವಾ ಯಾರೋ ಉಜ್ಜನಗೌಡರು ಹೇಳಿದ್ರು. ನಿಮಗೇನು ದಾಖಲೆ ಇಟ್ಟು ಮಾತಾಡಿ ಮಾತಾಡಿ ಅಂತ ಹೇಳ್ತಾರಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಒಬ್ಬೊಬ್ಬರೇ ದಾಖಲೆ ಇಟ್ಟು ಮಾತಾಡ್ತೀವಿ. ನಾನು ಈ ಮೂಲಕ ಸಂತೋಷ್ ಲಾಡ್ ತುಕಾರಾಮ್ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನೀವಿಂಥ ಸಣ್ಣತನದಿಂದ ನಮ್ಮ ಮೇಲೆ ಸುಳ್ಳು ಕೇಸ್ಗಳು ಹಾಕಿ CPI Mahesh Gowda ಮುಖಾಂತರ ನೀವು ಹಾಕ್ಸೋದಾದ್ನಪ್ಪ ಅಂದರೆ, ಇನ್ನೂ ಒಂದು ಕೇಸ್ ನೀವು ಹಾಕಿಸಿದರೆ ಅಥವಾ ಇನ್ನೊಂದು ಕೇಸ್ ನಮ್ಮ ಕಾರ್ಯಕರ್ತರ ಮೇಲೆ ಅಥವಾ ಲೀಡರ್ಗಳ ಮೇಲೆ ಹಾಕಕ್ಕೆ ಶುರುಗಳು ಮಾಡಿದ್ರೆ, ಸುಮ್ಮನೆ ತೊಂದರೆಗಳು ಕೊಟ್ಟರೆ ನಿಮ್ಮ ಬಂಡವಾಳನ ಪೂರ್ತಿ ಸಂಪೂರ್ಣ ಕಿತ್ತೆಸಿತೀನಿ, ಸಂಪೂರ್ಣ ಬಯಲು ತರ್ತೀನಿ. ಇವತ್ತು ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಪಾರದ ಗೌರವ ಇದೆ. ಈ ರೀತಿ ನೀವು ಸುಮ್ಮನೆ ನಿಮಗೆ ಬೇಕಾದ ರೀತಿಯಿಂದ ನೀವು ಬಳಸ್ಕೊಂಡು ಇವತ್ತು ಗಡದ್ ರಮೇಶ್ ನಿಂಬಲ ನೀವೆಲ್ಲ ಹಿಂದೆ ಜೊತೆಗಿಟ್ಕೊಂಡು ಇವತ್ತು ಸಂತೋಷ್ ಲಾಡ್ ಅವರೇ, ನೀವು ನಮ್ಮ ನರೇಂದ್ರ ಮೋದಿ ಅವರ ಬಗ್ಗೆ ಸಾಕಷ್ಟು ಮಾತಾಡ್ತಾ ಇದ್ದೀರ. ಎಲ್ಲಿ ಬೇಕಲ್ಲಿ ಅವ್ರ ಬಗ್ಗೆ ಒಬ್ಬ ದೇಶದ ಪ್ರಧಾನಮಂತ್ರಿಗಳು ಅಂಬೋದು ಕೂಡ ಗೌರವ ಇಲ್ದಲ್ಲೇ ನೀವು ಅಗೌರವವಾಗಿ ಮಾತಾಡಕತ್ತೀರಿ. ಇವತ್ತು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನೀವೇನಾದರೂ ಅವ್ರಿಗೆ ಅಗೌರವದಿಂದ ಮಾತಾಡಿದ್ರೆ ನಿಜವಾದ್ರೆ, ತುಕಾರಾಮ್ ಅವರು ನೀವೇನು ಅಗೌರವದಿಂದ ಮಾತಾಡೋದು ನಿಜ ಆದ್ರೆ, ನಾವು ಮುಂದಿನ ದಿನ ನೀವು ಎಲ್ಲಿ ಯಾವ ಸ್ಥಳದಲ್ಲಿ ನೀವು ಅವ್ರಿಗೆ ಅಗೌರವವಾಗಿ ಮಾತಾಡ್ತೀರಿ, ಅಲ್ಲಿ ಪ್ರೆಸ್ ಮೀಟ್ ಮಾಡ್ತೀರಿ, ಅದೇ ಸ್ಥಳದಲ್ಲಿ ST ಮೋರ್ಚಾದ ರಾಜ್ಯಾದ್ಯಂತ ನಿಮಗೆ ಘೇರಾವ್ ಕೆಲಸ ನಾವು ಮಾಡ್ತಾ ಇದೀವಿ. ಬೇಕಾದ್ರೆ ಕುಮಾರಸ್ವಾಮಿ ದೇವಸ್ಥಾನದ ಪ್ರಮಾಣ ಮಾಡ್ತೀನಿ, ಸಂಡೂರು ತಾಲೂಕಿನಾದ್ಯಂತ ಅಕ್ರಮ ಗಣಿಗಾರಿಕೆದ ₹1 ಕೂಡ ದುಡ್ಡನ್ನು ತಿಂದಿಲ್ಲ, ಅಥವಾ ನಾನು ಇಲ್ಲಿಗಲ್ ಆಗಿ ಯಾವುದೇ ಚಟುವಟಿಕೆಗಳನ್ನು ಮಾಡಿಲ್ಲ. ಯಾಕಂದ್ರೆ ನನಗೇನು ಇಲ್ಲಿಗಲ್ ಆಗಿ ಯಾವುದೇ ಬ್ರಾಂಚ್ ಶಾಪ್ಗಳಿಲ್ಲ, ನಂದೇನು OC ಮಟ್ಟಿಗೆ ಏನು ಬಿಸ್ನೆಸ್ ಏನು ಮಾಡ್ತಾ ಇಲ್ಲ, ಯಾವುದೇ ರೆಸಾರ್ಟ್ಗಳು ದಂಧೆಗಳು ಮಾಡ್ತಾ ಇಲ್ಲ, ಅಥವಾ ನಾನೇನು ಜೀರೋ ಮೆಟೀರಿಯಲ್ ನಿಮ್ಮಂಗ ಮತ್ತು ಬೇರೆ ರಂಗ ಏನಾದ್ರು ಅಕ್ರಮ ಗಣಿಗಾರಿಕೆ ಅಥವಾ ನಿಮ್ಮ VSLR science ಹಂಗ ಸಿ ಕೆಟಗರಿ ಬಂದು ಅಕ್ರಮ ನಮ್ದು ಯಾವುದು ಗಣಿಗಾರಿಕೆ ಇಲ್ಲ. ಒಂದು ಯಾವ್ದನ ಇಲ್ಲಿಗಲ್ ಆಗಿ ಏನಾದ್ರು ಮಾಡಿದ್ರೆ ನನ್ನ ದಾಖಲೆ ನೀವು ಬಿಚ್ಚಿಡ್ರಿ. ನೀವು ಇದುವರೆಗಾಯ್ತು ಗಡದ್ ರಮೇಶ್ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲಪ್ಪ ಅಂತಂದ್ರೆ ಯಾಕೆ ನೀವು ಮೌನದಿಂದ ಇರದೆ ನೀವು ಸಮರ್ಥನೆ ಮಾಡ್ಕೊಳ್ತೀರ ಅಂತ ನಾವು ಅನ್ಕೊಂತೀವಿ. ನೀವು ಸೈಲೆಂಟ್ ಆಗಿರೋದು ನೋಡಿನಪ್ಪ ಅಂತಂದ್ರೆ ಗಡದ್ ರಮೇಶ್ ಬೆನ್ನೆಲುಬಾಗಿ ನೀವು ನಿಂತು, ಯಾಕಂದ್ರೆ ಈ ಮೊಹರಂ ಸಾಗಾಟ ಮಾಡ್ಲಿಕ್ಕೆ ಸುಮಾರು ಬಳ್ಳಾರಿ ಇರ್ತಕ್ಕಂಥ DMJ Mamata madam ಅವರು ಬಂದು ಅಕ್ರಮವಾಗಿ ಕಳ್ತನ ಸಾಗಾಟ ಮಾಡ್ತಾರೆ ಅಂತಂದ್ರೆ ಇಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇತ್ತು?
ಮಹೇಶ್ ಗೌಡ ಇಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಏನು ಮಾಡ್ತಾ ಇದ್ದ? ಇದುವರೆಗೆ ಯಾಕೆ FIRಗೆ ಅವನು ಯಾರು ಅರೆಸ್ಟ್ ಮಾಡಿಲ್ಲ ಯಾರನ್ನೋ ಗಡದ್ ರಮೇಶನ್ನ? ಹಿಂದಿರ್ತಕ್ಕಂಥ ಒಬ್ಬ ಹುಡುಗನ್ನ, ಆ DN Nagaraj ಆ ಹುಡುಗನ ಇದೇ ಅಕ್ರಮ ಗಣಿಗಾರಿಕೆ ಮೊರಂ ಸಾಗಾಟ ಮಾಡಿ ಅವ್ನ ಅರೆಸ್ಟ್ ಮಾಡಿ 2-3 ದಿನ ಜೈಲಿಗೆ ಕುಂದಿರ್ಸಿದ್ರು. ನೀವು ಒಬ್ರಿಗೊಂದು ಒಬ್ರಿಗೊಂದು ಯಾಕೆ ನೀವು ನ್ಯಾಯ ಮಾಡಿ ತಾರತಮ್ಯ ಮಾಡ್ತೀರಿ ನೀವು?
ಇಲ್ಲ, ಮಂಗಳೂರಿನಲ್ಲಿ ಎಲ್ಲ ರೆಸಾರ್ಟ್ ಮಾಡಿದ, ಅಲ್ಲಿ ಅಕ್ರಮ ಇದೆ.
ಹೌದು, ಮಂಗಳೂರು ರೆಸಾರ್ಟ್ ಮಾಡೋಂಥ ಅದು ವಿಡಿಯೋ ನಿಮ್ಗೆ ಕಳಿಸ್ಕೊಡ್ತೀನಿ.
ಇಲ್ಲಿ ಚಿತ್ರದುರ್ಗದಲ್ಲಿ ಹಗರಿಬೊಮ್ಮನಹಳ್ಳಿ ನೂರಾರು ಎಕರೆ ಆಸ್ತಿ ಮಾಡಿದ್ದಾರೆ.
ಅದಕ್ಕೆ ಮಂಗಳೂರಲ್ಲಿ ಅದು ಹೇಳ್ತೀನಿ, ಮಂಗಳೂರಲ್ಲೇನೋ ಅಪಾರವಾದ ಆಸ್ತಿ ಮಾಡಿಲ್ಲ. ಮಂಗಳೂರಲ್ಲಿ ನಂದೊಂದು 3 ಎಕರೆ ಭೂಮಿ ಐತಿ, ಒಂದು ರೆಸಾರ್ಟ್ ಇದೆ. ಆ ರೆಸಾರ್ಟಲ್ಲಿ ಏನಿಲ್ಲ, ಇಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತರು ಮತ್ತು ಗಡದ್ ರಮೇಶನ ಕುಟುಂಬನ ಕೂಡ ಕರ್ಕೊಂಬರ್ರಿ ನೀವು. ನಿಮ್ಮ ಪತ್ರಕರ್ತರ ಜೊತೆ ಗಡದ್ ರಮೇಶ್ ಕುಟುಂಬ, ಯಾಕಂದರೆ ಮಂಗಳೂರಲ್ಲಿ ಒಂದು ರೆಸಾರ್ಟ್ ಐತೆ ಅಂತಂದರು. ಆ ರೆಸಾರ್ಟ್ನ ವಿಡಿಯೋ ನಿಮ್ಗೆ ಹಾಕ್ತೀನಿ, ನೀವು ಬರಬೇಕು, ಕುಟುಂಬ ಸಮೇತ ನೀವು ಬರಬೇಕು. ಯಾಕಂದರೆ ಅದು ಬೆಳಿಗ್ಗೆ ನಾವು ಓಪನ್ ಮಾಡೋದು 10 ಗಂಟೆಗೆ ರೆಸಾರ್ಟ್, 5 ಗಂಟೆಗೆ ಕ್ಲೋಸ್. ನಮ್ಮದು ಅಮ್ಯೂಸ್ಮೆಂಟ್ ವಾಟರ್ ಪಾರ್ಕ್ ರೆಸಾರ್ಟ್ ಅಂದರೆ ಅಲ್ಲೇ ನಾವು ಯಾವಾಗ ದಂಧೆಗಳು ಮಾಡಲ್ಲ, ಯಾವಕ್ಕಿಂತ ಕರ್ಕೊಂಡು ಮನಸ್ಸಲ್ಲ ಏನೂ ಮಾಡೋದಿಲ್ಲ. ಓಪನ್ ಆಗಿ ನಾನು ಚಾಲೆಂಜ್ ಆಗ್ತೀನಿ. ಅವನು ಬುದ್ಧಿಲ್ದಾನ, ಅವನೊಬ್ಬನ ಹುಚ್ಚ ಗಡದ್ ರಮೇಶ್.
ಈ ಸಂದರ್ಭದಲ್ಲಿ ಮಾಜಿ ಪುರಸಭೆ ಅಧ್ಯಕ್ಷ ಅನಿತಾ ವಸಂತಕುಮಾರ್, TN Nagaraj, Ashok Shetty, Narasimha, Prabhugouda, Chiranjeevi, Vamadeva, Vishwanath Reddy, Vasant Kumar, Chandru ಮತ್ತು ಇತರೆ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ದರು. ವರದಿಗಾರರು ರಾಜು ಪಾಳೆಗಾರ್, A2Z TV, Sandur taluk. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.